Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇರೋರಿಗೆ welcome ಮಾಡ್ತಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ಆಲ್ರೆಡಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ. ಹೌದು, ನಾವು ಅಂದರೆ ನಮ್ಮ ಮನೆಯಲ್ಲಿ ಎಷ್ಟೇ ದುಡಿತಾ ಇದ್ರೂ ಹಣ ನಿಲ್ತಾ ಇಲ್ಲ. ಯಾಕೆ ನಿಲ್ತಾ ಇಲ್ಲ ಆ್ಯಂಡ್ ಅದಕ್ಕೆ ಪರಿಹಾರ ಏನು, ಎಲ್ಲನೂ ನಾನು ಏನು ಮಾಡಬೇಕು ಅದಕ್ಕೆ ಎಲ್ಲನೂ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗೆಯೇ ವಿಡಿಯೋನ ಸ್ಕಿಪ್ ಮಾಡ್ದೇ ಎಲ್ಲೂ ಸ್ಕಿಪ್ ಮಾಡಬೇಡಿ, ಎಂಡಿಂಗ್ವರೆಗೂ ನೋಡಿ, ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, share ಮಾಡಿ, comment ಮಾಡಿ. ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಹೌದು, ಯಾಕೆ ನಮ್ಮ ಮನೆಯಲ್ಲಿ ನಾವು ಎಷ್ಟೇ ದುಡಿತಾ ಇದ್ರೂ ಹಣ ನಿಲ್ತಾ ಇಲ್ಲ ಅಂತ ನೋಡೋದಾದರೆ, ನೀವು ಮಾಡೋ ಮಿಸ್ಟೇಕ್ಗಳಿಂದ, ಸರಿನಾ? ಮೊದಲೇದಾಗಿ ನಾನು ಏನು ಮಾಡಿದ್ರೆ ಮಿಸ್ಟೇಕ್ನ ಮನೆಯಲ್ಲಿ ಹಣ ನಿಲ್ಲೋದಿಲ್ಲ ಆ್ಯಂಡ್ ಯಾವ ರೀತಿ ನಾವು ಪರಿಹಾರ ಮಾಡಿಕೊಂಡ್ರೆ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದನ್ನ ನಮ್ಮ ಮನೆಯ ಒಳಗಡೆ ಬಳಸ್ಕೊಂಡು ನೆಗೆಟಿವ್ ಎನರ್ಜಿ ಅನ್ನೋದನ್ನ ನಾವು ಹೊರಗಡೆ ಹಾಕಬೇಕು. ಹಾಗೆಯೇ ಕಲ್ಲುಪ್ಪನ್ನ ಯೂಸ್ ಮಾಡಿಕೊಂಡು ಒಂದು ಪಾಸಿಟಿವಿಟಿನ ನಮ್ಮ ಮನೆಯಲ್ಲಿ ಬರ್ಸ್ಕೊಳ್ಬೇಕು ಅಂತಂದರೆ ಏನು ಆ ಕಲ್ಲುಪ್ಪಿಂದ ನಾವು ಏನು ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಹೌದು, ಯಾಕೆ ಏನು ಮಿಸ್ಟೇಕ್ ಮಾಡ್ತಿದ್ದೀರಾ ನೀವು ಅಂತ ನೋಡೋದಾದರೆ, ಮೊದಲಿಗೆ ಫ್ರೆಂಡ್ಸ್, ಮನೆನ ನೀಟಾಗಿ ತುಂಬ ಕ್ಲೀನಾಗಿ ನೀವು ಇಟ್ಕೊಳ್ಬೇಕಾಗತ್ತೆ, ಓಕೆನಾ? ಒಂದು ದರಿದ್ರ ಅನ್ನೋದು ನಮ್ಮ ಮನೆಯಲ್ಲಿ ಬರಬಾರ್ದು, ಅದನ್ನು ಎಂಟ್ರಿ ಆಗಲಿಕ್ಕೆ ನಾವು ಮನೆ ಒಳಗಡೆಗೆ ಬಿಡಬಾರ್ದು. ಅದು ದರಿದ್ರ ಬರಬಾರ್ದು, ಲಕ್ಷ್ಮಿ ಮನೇಲಿ ನೆಲೆಸ್ಬೇಕು. ದರಿದ್ರ ಅನ್ನೋದು ಮನೆ ಒಳಗಡೆಗೆ ಬಂದುಬಿಟ್ರೆ ಲಕ್ಷ್ಮಿ ಹೊರಗಡೆ ಹೊರಟೋಗ್ಬಿಡ್ತಾರೆ ಅಲ್ವಾ? ಸೊ ಹಾಗಾಗಿ ದರಿದ್ರ ಅನ್ನೋದನ್ನ ನಾವು ಹೊರಗಡೆ ಹಾಕಬೇಕು ಅಂತ ಅಂದರೆ ಮೊದಲೇದಾಗಿ ನಾವು ಮನೇನ ತುಂಬ ನೀಟಾಗಿ ಇಟ್ಕೊಳ್ಬೇಕಾಗತ್ತೆ ಅಲ್ವಾ? ಎಲ್ಲೆಲ್ಲಿ ಅಲ್ಲಲ್ಲಿ ಧೂಳುಗಳೆಲ್ಲ ಇದ್ದರೆ ಅದನ್ನೆಲ್ಲ ಕ್ಲೀನಾಗಿ ಅವಾಗವಾಗ ಒರೆಸ್ಕೊಳ್ಳೋದಾಗಿರಬಹುದು. ಮೇಯ್ನಾಗಿ ನಿಮ್ಮ ಟಾಯ್ಲೆಟನ್ನು ನೀವು ಕ್ಲೀನಾಗಿ ಇಟ್ಕೊಳ್ಬೇಕಾಗತ್ತೆ, ಸರಿನಾ? ಹಾಗೆಯೇ ಫುಲ್ಲು ಮನೆಯಲ್ಲಿ ಡೈಲಿ ದೀಪನ ಹಚ್ಚಿ ಮನೇನ ಆದಷ್ಟು ನೀಟಾಗಿ ನೀವು ಇಟ್ಕೊಂಡಷ್ಟು ಪಾಸಿಟಿವಿಟಿ ಅನ್ನೋದು, ಪಾಸಿಟಿವ್ ಎನರ್ಜಿ ಅನ್ನೋದು ಮನೆ ಒಳಗಡೆ ಅದಾಗದೇ ಬರುತ್ತೆ. ನೆಗೆಟಿವಿಟಿ ಅನ್ನೋದು ಮನೆಯಿಂದ ಹೊರಗಡೆ ಹೋಗುತ್ತೆ, ಓಕೆನಾ? ಸೊ ಬನ್ನಿ, ಇವಾಗ ಏನು ಪರಿಹಾರ ಇದಕ್ಕೆ? ನಾವು ಎಷ್ಟೇ ದುಡಿತಾ ಇದ್ರೂ ನಮ್ಮ ಮನೆಯಲ್ಲಿ ಈ ಥರ ಹಣ ನಿಲ್ತಾ ಇಲ್ಲ. ನಮ್ಮ ಮನೆಯಲ್ಲಿ ಈಗ ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಇಲ್ಲ ಗಂಡ ಆಗಿರ್ಬೋದು, ಇಲ್ಲ ನಾವೇ ದುಡಿತಾ ಇರ್ಬೋದು. ಯಾರು ಮನೇಲಿ ದುಡಿತಿದ್ರು ನಮಗೆ ಒಂದು ರೂಪಾಯಿನೂ ಕೂಡ ನಮಗೆ ಇಡ್ತಾಯಿಲ್ಲ, ನಮ್ಮ ಹತ್ರ ಅನಾವಶ್ಯಕವಾಗಿ ಖರ್ಚು ಆಗ್ತಾನೇ ಇದೆ. ಏನು ಮಾಡಬೇಕು, ಇದಕ್ಕೆ ಪರಿಹಾರ ಏನು ಅಂತ ನೀವು ತುಂಬಾ ತಲೆ ಕೆಡಿಸ್ಕೊಂಡಿರ್ತೀರ ಅಲ್ವಾ? ಸೊ ನಾನು ನಮ್ಮ ಮನೆಯಲ್ಲಿ ನಾನು ಯಾವ ರೀತಿ ಒಂದು ಪಾಸಿಟಿವಿಟಿ ಅನ್ನೋದನ್ನ ಬರ್ಸ್ಕೊಳ್ಳೋಕ್ಕೆ ನಾನು ಒಂದು ಕಲ್ಲುಪ್ಪಿನಿಂದ ನಾನು ಯಾವ ರೀತಿ ಪರಿಹಾರನ ಮಾಡ್ಕೊಳ್ತಾ ಇದ್ದೀನಿ, ಅದನ್ನು ಮಾಡ್ಕೊಂಡ್ಮೇಲಿಂದ ನನಗೆ ಸ್ವಲ್ಪ ಪರವಾಗಿಲ್ಲ, ಓಕೆನಾ? ಸೊ ಫ್ರೆಂಡ್ಸ್, ನಾನೇನಪ್ಪ ಅಂತಂದರೆ ನಾನು ಏನು ಮಾಡ್ತೀನಿ ಅದನ್ನು ಮಾತ್ರ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಹೊರತು ನಾನು ಮಾಡದೇ ಇರೋದೆಲ್ಲ ನಿಮಗೆ ಹೇಳೋದಿಲ್ಲ, ಸರಿನಾ? ಸೊ ನಾನು ಏನು ಮಾಡ್ತಿದ್ದೀನಿ ಮನೆಯಲ್ಲಿ ಉಪ್ಪಿನಿಂದ ಅಂತ ನಾನು ನಿಮಗೆ ಹೇಳ್ಕೊಂಡು ಹೋಗ್ತೀನಿ. ಅದನ್ನು ನೀವು ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ. ಒಂದು ಪಾಸಿಟಿವಿಟಿ ಅನ್ನೋದು ನಿಮ್ಮ ಮನೆ ಒಳಗಡೆ ಬರುತ್ತೆ, ಲಕ್ಷ್ಮೀನೂ ನಿಮ್ಮ ಮನೆ ಒಳಗಡೆ ಬರ್ತಾರೆ. ಹಾಗೆಯೇ ಒಂದು ನೆಗೆಟಿವಿಟಿ ಅನ್ನೋದು ನಿಮ್ಮ ಮನೆಯಿಂದ ದರಿದ್ರ ಅನ್ನೋದು ಹೊರಗಡೆ ಹೋಗುತ್ತೆ, ಸರಿನಾ? ಸೊ ಹಾಗಾಗಿ ನಾವು ಏನು ಮಾಡಬೇಕು ಅಂತ ಹೇಳೋದಾದರೆ, ಮೊದಲಿಗೆ ಫ್ರೆಂಡ್ಸ್ kalluppu, ಓಕೆನಾ? ಪುಡಿ ಉಪ್ಪು ತೊಗೊಳಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಕಲ್ಲುಪ್ಪನ್ನೇ ನಾವು ಯಾಕೆ ಯೂಸ್ ಮಾಡಬೇಕು ಆ್ಯಂಡ್ kalluppu ಯೂಸ್ ಮಾಡಿದ ತಕ್ಷಣ ಒಂದು ದರಿದ್ರ ಅನ್ನೋದು ಹೊರಗಡೆ ಹೋಗ್ಬಿಡುತ್ತಾ ನಿಜವಾಗ್ಲೂ ಅಂತ ನೀವು ಕೇಳ್ಬೋದು, ಓಕೆನಾ? ಸೊ ಏನಪ್ಪ ಹೇಳ್ತೀನಿ ಅಂತಂದರೆ, kalluppu ಬಂದು ಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತಾರೆ, ಓಕೆನಾ? ಆಗಿನ ಕಾಲದಿಂದನೂ ಅದನ್ನು ಹೇಳ್ಕೊಂಡೇ ಬರ್ತಿದ್ದಾರೆ ದೊಡ್ಡವರೆಲ್ಲ. ದೊಡ್ಡವರು ಹೇಳಿರೋದು ಯಾವತ್ತೂ ಸುಳ್ಳಾಗೋದಿಲ್ಲ ಅಲ್ವಾ? ಆ್ಯಕ್ಚುಲಿ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ದೊಡ್ಡವರು ಹೇಳಿದ್ದು ನಾನು ಇವತ್ತಿನವರೆಗೂ ಕೇಳಿಸ್ಕೊಂಡಿರೋದೆಲ್ಲ ನಿಜನೇ ಆಗಿದೆ. ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇರೋದು. ಸೊ ಆ ಪಾಸಿಟಿವಿಟಿ ಅನ್ನೋದು ನಮ್ಮ ಮನೆಯೊಳಗಡೆ ಬರಬೇಕು ಅಂತಂದರೆ ಒಂದು ಕಲ್ಲುಪ್ಪನ್ನ ಬಳಸ್ಕೊಂಡು ನಾವು ಏನೆಲ್ಲ ಮಾಡಬಹುದು, ಓಕೆನಾ? ಸೊ ಅದು kalluppu ಬಂದು ಲಕ್ಷ್ಮಿಯ ಸಂಕೇತ ಆಗಿರೋದ್ರಿಂದ, ಸ್ವರೂಪ ಆಗಿರೋದ್ರಿಂದ ನಾವು ಅದನ್ನು ಉಪಯೋಗಿಸ್ಕೊಂಡು ಒಂದು ನೆಗೆಟಿವಿಟಿ ಅನ್ನೋದನ್ನ ನಾವು ಹೊರಗಡೆ ಹಾಕ್ಬೋದು, ಓಕೆನಾ? ಅದು ಯಾವ್ಯಾವ ರೀತಿ ಅಂತ ನಾನು ನಿಮಗೆ ಈಗ ಹೇಳ್ಕೊಂಡು ಹೋಗ್ತೀನಿ. ನಾನು ಏನು ಮಾಡ್ತಿದ್ದೀನಿ ಅಂತ ನಿಮಗೆ ಹೇಳ್ತೀನಿ, ಸರಿನಾ? ಸೊ ಫ್ರೆಂಡ್ಸ್, ಫಸ್ಟು ನಾನು ಏನು ಮಾಡ್ತೀನಿ ಅಂತಂದರೆ ಒಂದು ಗಾಜೊಂದು ಗ್ಲಾಸ್ನ ತೊಗೊಳ್ತೀನಿ, ಸರಿನಾ? ಅದು ಗಾಜೊಂದೇ ಆಗಬೇಕು ಫ್ರೆಂಡ್ಸ್, ಓಕೆನಾ? ಬೇರೆದೆಲ್ಲ ಈ ಮಾಮೂಲಿ ಸ್ಟೀಲ್ ಗ್ಲಾಸ್ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ನೀವು ತೊಗೊಳಕ್ಕೆ ಹೋಗ್ಬೇಡಿ. ಒಂದು ಗಾಜೊಂದು ಗ್ಲಾಸ್ನ ತೊಗೊಳ್ಳಿ, ಓಕೆನಾ? ಆ ಗಾಜೊಂದು ಗ್ಲಾಸ್ ಒಳಗಡೆ ನೀವು 3 ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಹಾಕಬೇಕು, ಓಕೆನಾ? ಕಲ್ಲುಪ್ಪನ್ನೇ ಹಾಕಬೇಕು, ಪುಡಿ ಉಪ್ಪನ್ನ ಹಾಕಕ್ಕೆ ಹೋಗ್ಬೇಡಿ. ಆ ಗಾಜೊಂದು ಇದರೊಳಗಡೆ ಗ್ಲಾಸ್ ಒಳಗಡೆ ಒಂದು ಮುಕ್ಕಾಲು ಭಾಗ ನೀರನ್ನ ಹಾಕಿ ಫಸ್ಟು, ಸರಿನಾ? ಮುಕ್ಕಾಲು ಭಾಗ ನೀರು ಹಾಕಿಬಿಟ್ಟು ಒಂದು 3 ಟೇಬಲ್ ಸ್ಪೂನಷ್ಟು ನೀವು ಉಪ್ಪನ್ನ ಹಾಕಿ ಇದ್ರೊಳಗಡೆ ಹಾಕ್ಬಿಟ್ಟು ನಿಮ್ಮ ಮನೆಯಲ್ಲಿ ಯಾರೂ ಓಡಾಡಬಾರ್ದು ಆ ಪ್ಲೇಸಲ್ಲಿ ಇಡಿ. ಯಾವುದಾದ್ರೂ ಒಂದು ಮೂಲೆಯಲ್ಲಿ ಆದರೂ ಇಡ್ಬೋದು, ಏನು ತೊಂದರೆ ಇಲ್ಲ. ಅಂದರೆ ಈ ಕಾಟ್ ಮೂಲೆ ಬರುತ್ತಲ್ಲ, ಆ ಸೈಡ್ ಇಟ್ಬಿಟ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಅಲ್ಲಿ ಯಾರೂ ಓಡಾಡೋದಿಲ್ಲ ಅಲ್ವಾ? ಇಲ್ಲ ನಿಮ್ಮ ಮನೆಯಲ್ಲಿ ನಿಮ್ಮ ಕಂಫರ್ಟಬಲ್ ಅದು, ಎಲ್ಲಿ ಯಾರು ಜಾಸ್ತಿ ಓಡಾಡಲ್ಲ ಆ ಮೂಲೆಯಲ್ಲಿ ಅದನ್ನು ಇಡಬೇಕು ನೀವು, ಓಕೆನಾ? ಇಟ್ಬಿಟ್ಟು ಅದನ್ನು ಇವತ್ತು ನೀವು ಅದನ್ನು ಇಟ್ರಿ ಅಂತ ಅಂದ್ಕೊಳ್ಳಿ, ಓಕೆನಾ? ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ನೀವು ಒಂದು ಗ್ಲಾಸ್ನ ತೊಗೊಂಡು ಮುಕ್ಕಾಲು ಭಾಗ ನೀರು ಹಾಕಿಬಿಟ್ಟು 3 ಟೇಬಲ್ ಸ್ಪೂನಷ್ಟು ಕಲ್ಲುಪ್ಪನ್ನೇ ಹಾಕಿಬಿಟ್ಟು ಆಮೇಲೆ ತೊಗೊಂಡೋಗಿ ಯಾರು ಓಡಾಡದೆ ಇರೋ ಜಾಗದಲ್ಲಿ ಒಂದು ಮೂಲೆಯಲ್ಲಿ ಅದನ್ನು ಇಡಬೇಕು, ಸರಿನಾ? ಇಟ್ಬಿಟ್ಟು ಇವತ್ತು ನೀವು ಇಟ್ರಾ, ಇವತ್ತು 5ನೇ ದಿನಕ್ಕೆ, ಸರಿನಾ? ಇವತ್ತು 5ನೇ ದಿನಕ್ಕೆ ನೀವು ಮತ್ತೆ ಆ ನೀರನ್ನ ತೊಗೊಂಡು ಯಾರು ಅಂದರೆ ಓಡಾಡದೇ ಇರೋ ಜಾಗ, ಎಲ್ಲೂ ಯಾರು ಓಡಾಡಬಾರ್ದು, ಅಲ್ಲಿ ಮರ ಇರುತ್ತೆ ನೋಡಿ, ಮರ ಎಲ್ಲ ಕಡೆ ಇದ್ದೇ ಇರುತ್ತಲ್ವ, ಆ ಮರದ ಹತ್ರ ಆ ನೀರನ್ನ ನೀವು ಹಾಕಬೇಕಾಗತ್ತೆ. ಸಿಂಕಿಗೆಲ್ಲ ಏನೋ ಹಾಕಕ್ಕೆ ಹೋಗ್ಬಿಡಿ, ಮರದ ಹತ್ರ ನೀರನ್ನ ಹಾಕಿ, ಸರಿನಾ? ಗಿಡಗಳಿಗೆಲ್ಲ ಹಾಕ್ಬಿಟ್ರೆ ಏನಾಗ್ಬಿಡುತ್ತೆ ಅಂತಂದರೆ ನಿಮ್ಮ ಮನೆಯಲ್ಲಿ ಆ ಉಪ್ಪು ಏನು ಮಾಡುತ್ತೆ ಅಂತಂದರೆ ಒಂದು ನೆಗೆಟಿವ್ ಎನರ್ಜಿ ಅನ್ನೋದನ್ನ ಅದು ತಗೊಳ್ಳುತ್ತೆ, ಸರಿನಾ? ಆ ನೆಗೆಟಿವ್ ಎನರ್ಜಿ ಎಲ್ಲ ಅದ್ರ ಒಳಗಡೆ ಇರೋದ್ರಿಂದ ಅದು ನೀವೇನಾದರೂ ಗಿಡಕ್ಕೆ ಹಾಕ್ಬಿಟ್ರೆ ಅಕಸ್ಮಾತು ಆ ಗಿಡ ಹೋಗ್ಬಿಡುತ್ತೆ, ಓಕೆನಾ? ಸೊ ಹಾಗಾಗಿ ಆ ನೆಗೆಟಿವಿಟಿ ಅನ್ನೋದು ಅದರೊಳಗಡೆ ಇರೋದ್ರಿಂದ ಆ ಗಿಡಕ್ಕೆ ಹಾಕಿದ ತಕ್ಷಣ ಆ ಗಿಡ ಹೋಗ್ಬಿಡುತ್ತೆ. ಹಾಗಾಗಿ ಗಿಡನೆಲ್ಲ ನಾವು ಇದು ಮಾಡಬಾರ್ದು ಅಲ್ವಾ? ಸೊ ಆದಷ್ಟು ಗಿಡ ಮರ ಬೆಳೆಸಿ ಅಂತ ಆಗಿನ ಕಾಲದವರೆಲ್ಲ ಹೇಳ್ತಾಯಿದ್ರು. ಯಾಕೆ ಅಂದರೆ ಒಳ್ಳೇದಕ್ಕೆ ಅಲ್ವಾ? ಒಂದು ಒಳ್ಳೆ ಗಾಳಿ ಬರಬೇಕು, ಒಂದು ಒಳ್ಳೆ ಆಕ್ಸಿಜನ್ನ ನಮಗೆ ಸಿಗಬೇಕು ಅಂತ ಅಂದರೆ ನಾವು ಗಿಡ ಮರ ಎಲ್ಲ ನೆಡಬೇಕು ಅಂತ ಹೇಳ್ತಿದ್ರು. ಹಾಗಾಗಿ ಗಿಡನೆಲ್ಲ ಹೋಗ್ಸೋಕೆ ಹೋಗ್ಬೇಡಿ ನೀವು. ನೀವು ಯಾವುದಾದ್ರೂ ಒಂದು ಮರದ ಹತ್ರ ಕೆಳಗಡೆ ಹಾಕ್ಬಿಡಿ. ಅದನ್ನು ಹಾಕ್ಬಿಟ್ಟು ಬಂದುಬಿಟ್ಟು ಮತ್ತೆ ನೀವು ಅದೇ ರೀತಿ ಮಾಡಬೇಕಾಗತ್ತೆ. ಒಂದು ಗ್ಲಾಸ್ನಲ್ಲಿ ನೀರನ್ನ ತೊಗೊಂಡು ಮುಕ್ಕಾಲು ಭಾಗ ನೀರನ್ನ ಹಾಕ್ಬಿಟ್ಟು ಉಪ್ಪನ್ನ ಹಾಕ್ಬಿಟ್ಟು ಒಂದು ಮೂಲೆಯಲ್ಲಿ ಇಟ್ಬಿಟ್ಟು ಎಗೇನ್ ಮತ್ತೆ ನೀವು 5 ಡೇಸ್ ಆದಮೇಲೆ ಆ ನೀರನ್ನ ಚೇಂಜ್ ಮಾಡ್ತಾ ಹೋಗಿ. ನಿಜವಾಗ್ಲೂ ನೋಡಿ, ನಿಮ್ಮ ಮನೆಯಲ್ಲಿ ನಿಮಗೆ ಅನ್ನೆಸೆಸರಿಯಾಗಿ ಏನಾದರೂ ದುಡ್ಡು ಖರ್ಚಾಗ್ತಾಯಿದ್ರೆ, ನೀವು ಎಷ್ಟೇ ದುಡಿದ್ರೂ ಕೂಡ ನಮ್ಮ ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಅಂತ ಇದ್ದರೆ, ಅನಾವಶ್ಯಕವಾಗಿ ದುಡ್ಡು ಖರ್ಚಾಗ್ತಿದ್ರೆ ನಿಜವಾಗ್ಲೂ ಈ ಪ್ರಯೋಗ ಮಾಡಿ ನೋಡಿ ಫ್ರೆಂಡ್ಸ್. ನಿಜವಾಗ್ಲೂ ಅಂದರೆ ನಿಮಗೆ ಒಟ್ಟಿಗೆ ಎಲ್ಲ ಫುಲ್ಲು ಸರಿಯಾಗಿಬಿಡುತ್ತೆ ಅಂತ ನಾನು ಹೇಳಲ್ಲ, ಒಂದೊಂದು ಹಂತವಾಗಿ ಸ್ವಲ್ಪ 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 ನಿಮಗೆ ಸರಿಯಾಗ್ತಾ ಹೋಗುತ್ತೆ, ಓಕೆನಾ? ನಾನು ಕೂಡ ಅದನ್ನು ಮಾಡ್ತಾಯಿದ್ದೀನಿ, ಹಾಗಾಗಿ ನಿಮಗೆ ಹೇಳಿದೆ, ಓಕೆನಾ? ಸೊ ಇದೊಂದು ಪರಿಹಾರ ಆದರೆ ಇನ್ನೂ ಒಂದು ಪರಿಹಾರ ನಾನು ನಿಮಗೆ ಹೇಳ್ತೀನಿ, ಓಕೆನಾ? ಅದು ಏನಪ್ಪ ಅಂತ ಹೇಳೋದಾದರೆ, ಇದು ಬಂದು ನೀವು ಮನೆ ಒಳಗಡೆ ಅಂದರೆ ಮನೆ ಒಳಗಡೆ ಇಡ್ತೀರಾ, ಆದರೆ ಇನ್ನೊಂದು ಪರಿಹಾರ ಬಂದು ನೀವು ದೇವರ ಮನೆ ಒಳಗಡೆ ಇಡಬೇಕಾಗತ್ತೆ, ಸರಿನಾ? ಒಂದು ಮನೆ ಒಳಗಡೆ ಯಾವುದಾದ್ರೂ ಮೂಲೆಯಲ್ಲಿ ಇಡ್ತೀರಾ, ಸರಿನಾ? ಇದನ್ನು ನೀವು 5 ಡೇಸ್ ಒಂದ್ಸಲ ನೀವು ಮಾಡ್ತೀರಾ. ಈಗ ಎರಡನೇ ಪರಿಹಾರ ಬಂದು ನೀವು ಇದನ್ನು ತಿಂಗಳಿಗೆ ಒಂದ್ಸಲ ಮಾಡೋದು, ಸರಿನಾ? ಅದು ಯಾವ ಥರ ಅಂತ ಹೇಳೋದಾದರೆ, ಅಮಾವಾಸ್ಯೆ ದಿನ ಎದ್ಬಿಟ್ಟು ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಿಬಿಟ್ಟು ದೇವರಿಗೆಲ್ಲ ದೀಪ ಹಚ್ಬಿಟ್ಟು ಒಂದು ಬೌಲ್ನ ತಗೊಳ್ಳಿ, ಆಯಿತಾ? ಅದು ಬಂದು ನಿಮಗೆ ಗಾಜೊಂದು ಬೌಲೇ ಹಾಕಬೇಕು, ಬೇರೆದೆಲ್ಲ ತೊಗೊಳ್ಬೇಡಿ, ಸ್ಟೀಲ್ದೆಲ್ಲ ತೊಗೊಳ್ಬೇಡಿ. ಒಂದು ಬೌಲ್ನ ತಗೊಂಡು ಅದು ಮುಳುಗುವಷ್ಟು ಉಪ್ಪನ್ನ ನೀವು ಹಾಕಬೇಕು, kalluppuನ್ನೇ ಹಾಕಬೇಕು, ಪುಡಿ ಉಪ್ಪು ಮಾತ್ರ ಯೂಸ್ ಮಾಡಬೇಡಿ. kalluppuನ್ನ ಹಾಕ್ಬಿಟ್ಟು ನೀವು ಅದ್ರ ಮೇಲೆ 6 ಲವಂಗನ ತಗೊಳ್ಳಿ, ಓಕೆನಾ? 6 ಲವಂಗ ಏನಾಗಬೇಕು ಅಂತಂದರೆ ಆ ಲವಂಗ ಫುಲ್ಲು ನಿಮಗೆ ಮೊಗ್ಗು ಇರಬೇಕು, ಮೊಗ್ಗು ಇಲ್ಲದೇ ಇರೋದನ್ನ ನೀವು ತೊಗೊಳ್ಬಾರ್ದು, ಮೊಗ್ಗು ಇರೋದನ್ನೇ ತೊಗೊಳ್ಬೇಕು, ಸರಿನಾ? 6 ಲವಂಗನ ತೊಗೊಂಡು 5 ಲವಂಗನ ಫುಲ್ಲು ಈ ಥರ ಆ kalluppu ಮೇಲೆ ಜೋಡಿಸಿ, 1 2 3 4 5 ಅಂತ ಜೋಡಿಸ್ಬಿಟ್ಟು ಮಧ್ಯ ಒಂದು ಹಿಡಿ 6 ಆಗುತ್ತೆ, ಓಕೆನಾ? ಫುಲ್ಲು ಹೀಗೆ ಜೋಡಿಸ್ಬಿಟ್ಟು ಅದನ್ನು ನೀವೇನು ಮಾಡಬೇಕು ಅಂತಂದರೆ, ದೇವ್ರ ಮನೆಯಲ್ಲಿ ದೇವರು ಲಕ್ಷ್ಮಿ ಫೋಟೋ ಇದ್ದೇ ಇರುತ್ತಲ್ವ, ಎಲ್ಲರ ಮನೇಲೂ ಲಕ್ಷ್ಮಿ ಫೋಟೋ ಇದ್ದೇ ಇರುತ್ತೆ. ಆ ಲಕ್ಷ್ಮಿ ಫೋಟೋದು ಬಲಭಾಗದಲ್ಲಿ ನೀವು ಅದನ್ನು ಇಡಬೇಕಾಗತ್ತೆ, ಸರಿನಾ? ಆ ಉಪ್ಪಿಂದು ಫುಲ್ಲು ಆ ಬೌಲ್ನ ತೊಗೊಂಡೋಗ್ಬಿಟ್ಟು ಬಲಭಾಗದಲ್ಲಿ ಇಟ್ಬಿಟ್ಟು ಅದಕ್ಕೂ ಕೂಡ ಒಂದು ಹೂವನ್ನು ಮುಡಿಸ್ಬಿಟ್ಟು ಪೂಜೆ ಮಾಡಿ ಅದಕ್ಕೆ, ಸರಿನಾ? ಪೂಜೆ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟು ಮಂತು ಅಮಾವಾಸ್ಯೆ ಬರುತ್ತಲ್ಲ, ಆವಾಗ ಅದನ್ನು ತೆಗೆದುಬಿಟ್ಟು ನೀರೊಳಗಡೆ ಅಂದರೆ ಸಿಂಕ್ ಒಳಗಡೆ ನೀರೊಳಗಡೆ ಹಾಕ್ಬಿಟ್ಟು ನೀವು ಅದನ್ನು ಕರಗಿಸ್ಬಹುದು, ಇಲ್ಲ ಸಿಂಕ್ ಒಳಗಡೆ ಹಾಕ್ಬಿಡಿ ಅದನ್ನು ಕರಗಿಸಿ, ನೀವು ಯಾವ ರೀತಿ ಬೇಕಾದರೂ ನೀವು ಮಾಡ್ಬೋದು, ಸರಿನಾ?
ಸೊ ನೀವು ಪ್ರತಿ ಅಮಾವಾಸ್ಯೆನಲ್ಲೂ ಅದನ್ನು ಚೇಂಜ್ ಮಾಡ್ಕೊಂಡು ಬನ್ನಿ. ಆವಾಗಲೂ ಕೂಡ ನಿಮ್ಮ ಮನೆಯಲ್ಲಿ ಒಂದು ಪಾಸಿಟಿವಿಟಿ ಅನ್ನೋದು ಬರುತ್ತೆ. ನಿಮ್ಮ ಮನೆಯಲ್ಲಿ ದುಡ್ಡು ಅನಾವಶ್ಯಕವಾಗಿ ಖರ್ಚಾಗ್ತಾ ಇದ್ದರೆ ಅದು ಕಮ್ಮಿ ಆಗ್ತಾ ಹೋಗುತ್ತೆ, ಸರಿನಾ? ಇದನ್ನು ನೀವು ಪ್ರತಿ ಅಮಾವಾಸ್ಯೆನಲ್ಲೂ ಮಾಡಬೇಕಾಗತ್ತೆ, ಪ್ರತಿ ತಿಂಗಳು ಅಮಾವಾಸ್ಯೆನಲ್ಲೂ ಮಾಡಬೇಕು. ಇದು ಬಂದು ದೇವ್ರ ಮನೇಲಾಯಿತು. ಇನ್ನು ದೇವ್ರ ಮನೆಯಿಂದ ಹೊರಗಡೆ ಅಂದರೆ ಮನೆ ಮೂಲೆಯಲ್ಲಿ ಎಲ್ಲಾದರೂ ನೀವು ಈ ಥರ ಗಾಜಂದು ಇದರಲ್ಲಿ ಗ್ಲಾಸಲ್ಲಿ ಈ ಥರ ಇಡ್ತಾ ಬನ್ನಿ. ನಿಜವಾಗ್ಲೂ ಫ್ರೆಂಡ್ಸ್, ಇದೆರಡು ಪ್ರಯೋಗ ನೀವು ಮಾಡ್ಕೊಂಡು ಹೋಗಿ, ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಏಳಿಗೆ ಅನ್ನೋದು ಹಾಗೆ ಆಗುತ್ತೆ. ಅನಾವಶ್ಯಕವಾಗಿ ನಿಮ್ಮ ಮನೆಯಲ್ಲಿ ದುಡ್ಡು ಖರ್ಚಾಗ್ತಾ ಇದ್ದರೆ ಅದು ಕಮ್ಮಿ ಆಗ್ತಾ ಹೋಗುತ್ತೆ, ಸರಿನಾ? ನಾನು ಕೂಡ ಅದನ್ನು ಮಾಡ್ತಾಯಿದ್ದೀನಿ, ಹಾಗಾಗಿ ನಿಮಗೆ ಹೇಳಿದ್ದಷ್ಟೇ. ನನಗೂ ಕೂಡ ಅದೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ಪರವಾಗಿಲ್ಲ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇದೆರಡು ಪ್ರಯೋಗನ ಮಾಡಿ ನೋಡಿ ನೀವು, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಏನು ಅಂತ. ನಿಮಗೂ ಕೂಡ ಇದನ್ನು ಮಾಡಿದ್ಮೇಲೆ ಅಭಿವೃದ್ಧಿ ಏಳಿಗೆ ಎಲ್ಲ ಆಯಿತು ಅಂತಂದರೆ ನನಗೆ comment ಮಾಡೋದನ್ನ ಮರಿಬೇಡಿ, ಸರಿನಾ? ಹಾಗೆಯೇ ಬೇರೆ ಇನ್ನೂ ಯಾವ್ಯಾವ ರೀತಿ ವಿಡಿಯೋಸ್ ಬೇಕು ಅಂತ ನೀವು ನನಗೆ comment ಮುಖಾಂತರ ತಿಳಿಸಿದ್ರೆ ನಾನು ಅದನ್ನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆಯೇ ಶೇರ್ ಮಾಡಿ, comment ಮಾಡಿ. ಮತ್ತೊಮ್ಮೆ ಹೇಳ್ತೀನಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care.